ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಮಕ್ಕಳಲ್ಲಿ ಬೇದಿ ಮತ್ತು ವಾಂತಿ ತುಂಬ ಹೆಚ್ಚಾಗಿರುತ್ತೆ. ತುಂಬ ಹೆಚ್ಚಾಗಿರೋದ್ರಿಂದ ಮಕ್ಕಳಲ್ಲಿ ನಿಶಕ್ತಿ ಆಗುವಂಥದ್ದು, ಸುಸ್ತಾಗುವಂಥದ್ದು, ಆ್ಯಕ್ಟಿವ್ ಆಗಿ ಇಲ್ದೇ ಮಲ್ಕೊಬಿಡುವಂಥದ್ದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದನ್ನೆಲ್ಲ ತಡಿಲಿಕ್ಕೆ ನಿಮ್ಮ ಮನೆಯಲ್ಲಿರುವ ಈ ಆಹಾರಗಳನ್ನು ನಿಮ್ಮ ಮಕ್ಕಳಿಗೆ ನೀಡಿ ಸಾಕು. ನಿಮ್ಮ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ರೋಗದಿಂದ ಬೇಗ ಗುಣಮುಖರಾಗ್ತಾರೆ. ಮೊದಲನೇದಾಗಿ ಮೊಸರು. ಮೊಸರು ಯಾಕಪ್ಪ ಅಂದರೆ ಮೊಸರು ಒಂದು ಪ್ರೀಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ನಿಮ್ಮ ಮಗು ಬೇದಿಯಾಗಿ ಗುಡ್ ಬ್ಯಾಕ್ಟೀರಿಯಾ ಎಲ್ಲನೂ ಕಳ್ಕೊಂಡಿರುತ್ತೆ. ಮೊಸರಲ್ಲಿರುವ ಫ್ರೀ ಬ್ಯಾಕ್ಟೀರಿಯಾಗಳು ಗುಡ್ ಬ್ಯಾಕ್ಟೀರಿಯಾಗಳನ್ನು ಉಂಟು ಮಾಡಿ ಡೈಜೆಸ್ಟಿವ್ ಸಿಸ್ಟಮನ್ನು ಕರೆಕ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಎರಡನೇದಾಗಿ ನೀರು. ನೀರನ್ನು ORS ಮೂಲಕ ಅಥವಾ ಗಂಜಿ ಮೂಲಕ ನಿಮ್ಮ ಮಗುವಿಗೆ ಕೊಟ್ಟರೆ ನಿಮ್ಮ ಮಗುವಿನ ಸುಸ್ತು ಕಮ್ಮಿ ಆಗಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಮತ್ತು ಮೂರನೇದಾಗಿ ಬನಾನ ಅಂದರೆ ಬಾಳೆಹಣ್ಣು. ಬಾಳೆಹಣ್ಣಿನಲ್ಲಿರುವ ಲೋ ಫೈಬರ್ ಅಂಶ ನಿಮ್ಮ ಬೇಬಿಯಲ್ಲಿರುವ ಡೈಜೆಸ್ಟಿವ್ ಸಿಸ್ಟಮನ್ನು ಕರೆಕ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಡೈಜೆಷನ್ ಚೆನ್ನಾಗಾಗಿ ಬೇದಿ ಸ್ಟಾಪ್ ಆಗಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಮತ್ತು ನಾಲ್ಕನೇದಾಗಿ ರೈಸ್ ಅಂದರೆ ಅನ್ನ. ಅನ್ನನ ಸಾಂಬಾರು ಜೊತೆ ಅಥವಾ ಮೊಸರು ಜೊತೆ ಅಥವಾ ಹಾಲು ಜೊತೆ ಮಿಕ್ಸ್ ಮಾಡಿಕೊಟ್ರೆ ನಿಮ್ಮ ಮಗು ಸೇವಿಸುತ್ತೆ. ಅದರಿಂದ ನಿಮ್ಮ ಮಗುವಿಗೆ ಎನರ್ಜಿ ಬರುತ್ತೆ. ಬೇದಿಯಾಗಿ ಅಥವಾ ವಾಮಿಟಿಂಗಾಗಿ ಸುಸ್ತಾಗಿರುವ ಮಗುವಿಗೆ ಚೆನ್ನಾಗಿ ಎನರ್ಜಿ ಬರಲು ನೀವು ರೈಸನ್ನು ತಿನ್ನಿಸ್ಬೇಕು. ಮತ್ತು ಐದನೇದಾಗಿ ಎಳನೀರು. ಎಳನೀರಿನಲ್ಲಿರುವ ಮೆಗ್ನೀಷಿಯಮ್ ಅಂಶ ನಿಮ್ಮ ಮಗು ಬೇದಿಯಾಗಿ ಕಳ್ಕೊಂಡಿರುವ ಲವಣಾಂಶಗಳನ್ನು ಕೊಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಿಮ್ಮ ಮಗುವಿಗೆ ಹೇರಳವಾದ ಎನರ್ಜಿಯನ್ನು ಕೊಡಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇಷ್ಟು ಆಹಾರಗಳನ್ನು ನೀವು ಮನೆಯಲ್ಲೇ ಮಗುವಿಗೆ ನೀಡೋದ್ರಿಂದ ನಿಮ್ಮ ಮಗುವಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಬೋದು ಮತ್ತು ನಿಮ್ಮ ಮಗು ಆ್ಯಕ್ಟಿವ್ ಆಗಿರೋ ಥರ, ಬೇಗ ರೋಗದಿಂದ ಗುಣಮುಖ ಆಗೋ ಥರ ನೋಡ್ಕೋಬೋದು.